ನಮಸ್ಕಾರ ಪ್ರಿಯ 8ನೇ ತರಗತಿ ತಿಳಿಗನ್ನಡ ಓದುತ್ತಿರುವಂಥ ಮಕ್ಕಳೇ, ಈ ವಿಡಿಯೋದಲ್ಲಿ ಪಾಠ ಇದು ಏನಾದರೂ ಮಾಡಿ ದೂರ ಬೇಡಿ, ಇದನ್ನು ಬರೆದವರು ನೇಮಿಚಂದ್ರ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೃತಿಕಾರರ ಪರಿಚಯ. ಶ್ರೀಮತಿ ನೇಮಿಚಂದ್ರ ಅವರು ಚಿತ್ರದುರ್ಗದಲ್ಲಿ ಜುಲೈ 16, 1959ರಂದು ಜನಿಸಿದರು. ತಂದೆ ಪ್ರೊಫೆಸರ್ ಜಿ ಗುಂಡಣ್ಣ, ತಾಯಿ ತಿಮ್ಮಕ್ಕ. ಪ್ರಾರಂಭಿಕ ಶಿಕ್ಷಣ ತುಮಕೂರು, ಮೈಸೂರಿನಲ್ಲಿ ಪೂರೈಸಿದರು. ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ನಿಂದ BSc ಪದವಿಯನ್ನು, ಬೆಂಗಳೂರಿನ Indian institute of ಸೈನ್ಸ್ನಿಂದ MS ಪದವಿಯನ್ನು ಗಳಿಸಿದರು. ಬೆಂಗಳೂರಿನ HAL ಸಂಸ್ಥೆಯಲ್ಲಿ ಉನ್ನತ ತಂತ್ರಜ್ಞ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಕನ್ನಡದಲ್ಲಿ ಚಿಂತನಪೂರ್ಣ ಲೇಖನ ಪುಸ್ತಕಗಳನ್ನು ಬರೆಯುತ್ತಿದ್ದಾರೆ. ಇವರ ಪ್ರಮುಖ ಕೃತಿಗಳೆಂದರೆ yad vasem ಕಾದಂಬರಿ, ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕಥೆಗಳು, ನೇಮಿಚಂದ್ರರ ಕಥೆಗಳು ಮುಂತಾದ ಕಥಾ ಸಂಕಲನಗಳು. ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆಯಲ್ಲಿ ಪ್ರವಾಸ ಕಥನಗಳು, ಬದುಕು ಬದಲಿಸಬಹುದು ಅಂಕಣ ಬರಹಗಳು ಮೊದಲಾದವುಗಳು. ಪೆರುವಿನ ಪವಿತ್ರ ಕಣಿವೆಯಲ್ಲಿ ಕೃತಿಗೆ ಕರ್ನಾಟಕ ಸಾಹಿತ್ಯ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿಗಳು ಸಂದಿವೆ. ಪ್ರಸ್ತುತ ಅಂಕಣ ಬರಹವನ್ನು ಶ್ರೀಮತಿ ನೇಮಿಚಂದ್ರರ ಅವರ ಬದುಕು ಬದಲಿಸಬಹುದು ಕೃತಿಯಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಿದೆ. ಮಕ್ಕಳ ಪಾಠಕ್ಕೆ ಬರೋಣ. 5 ಏನಾದರೂ ಮಾಡಿ ದೂರ ಬೇಡಿ ನೇಮಿಚಂದ್ರ ಪಾಠ ಪ್ರವೇಶ. ದಿನನಿತ್ಯದ ಬದುಕಿನಲ್ಲಿ ನಾವು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತೇವೆ ಅಲ್ವಾ? ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಲ್ವಾ? ಹತ್ತಾರು ಕುಂದು ಕೊರತೆಗಳನ್ನು ನಮ್ಮ ಸುತ್ತಲೂ ಕಾಣುತ್ತೇವೆ. ಹತ್ತಾರು ಕುಂದು ಕೊರತೆಗಳು, ತೊಂದರೆಗಳು, ಸಮಸ್ಯೆಗಳು ನಮ್ಮ ಸುತ್ತಲೂ ಸಹ ನಾವು ನೋಡ್ತೀವಿ. ಆಗೆಲ್ಲ ಸೈರಣೆ ಕಳೆದುಕೊಂಡು ದೂರುವುದು ತೀರಾ ಸಾಮಾನ್ಯ. ನಾವು ತಾಳ್ಮೆ, ಸೈರಣೆ ಅಂದರೆ ತಾಳ್ಮೆ ಕಳೆದುಕೊಂಡು ದೂರೋದು ತೀರಾ ಸಾಮಾನ್ಯವಾಗಿರ್ತದೆ. ಈ ಸಮಸ್ಯೆಗಳಿಗೆ ಯಾರು ಯಾರನ್ನು ಕಾರಣರು ಎಂದು ನಾವು ಹೆಸರಿಸುತ್ತೇವೆ. ಈ ಸಮಸ್ಯೆಗಳಿಗೆ ಯಾರ್ಯಾರು ಕಾರಣಕರ್ತರು ಅಂತ ಹೆಸರನ್ನ ಹೇಳ್ತೀವಲ್ವಾ? ಇದರಿಂದ ಸಮಸ್ಯೆ ಏನು ಪರಿಹಾರವಾಗುವುದಿಲ್ಲ, ಬದಲಾಗಿ ಆ ಸಮಸ್ಯೆಯ ಭಾಗವೇ ಆಗಿಬಿಡ್ತೀವಿ. ನೋಡಿ, ಆ ಸಮಸ್ಯೆ ಬಗೆಹರಲ್ಲ, ನಾವು ಸಹ ಸಮಸ್ಯೆ ಪ್ರಾಬ್ಲಮ್ನ ಒಂದು ಪಾರ್ಟ್ ಆಗಿಬಿಡ್ತೀವಿ. ಇಂತಹ ಸಂದರ್ಭಗಳಲ್ಲಿ ನಾವು ಹೇಗೆ ಧನಾತ್ಮಕವಾಗಿ ಸ್ಪಂದಿಸಿ ಪರಿಸ್ಥಿತಿಯನ್ನು ಸುಧಾರಿಸಲು ನಮ್ಮ ಅಳಿಲು ಕೊಡುಗೆ ನೀಡಬಹುದು ಎಂದು ಈ ಲೇಖನದಲ್ಲಿ ಸೂಚಿಸಿದ್ದಾರೆ. ನಾವು ಯಾವುದೇ ಸಮಸ್ಯೆಯನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಬೇಕು. ಪಾಠಕ್ಕೆ ಬರೋಣ ಮಕ್ಕಳ. ಸಣ್ಣ ಊರಿನಿಂದ ಬಂದ ನೆಂಟರ ಹುಡುಗನೊಬ್ಬ ಬೆಂಗಳೂರಿನ MG ರಸ್ತೆಯ ಪೂರಾ ಸುತ್ತಿ ಬಂದು, ಅಕ್ಕ, ಬರೀ ವಿದೇಶಿ ಅಂಗಡಿ ಸಾಮಾನು, ವಿದೇಶಿ ಸಂಸ್ಕೃತಿ, ಶೋಕಿ, ನಮ್ಮ ದೇಶ ಹಾಳಾಗಿ ಹೋಗ್ತಾ ಇದೆ ಎಂದು ಆರಂಭಿಸಿದ. ಅಲ್ಲಪ್ಪ, ನೀನು ಉಪಯೋಗಿಸುವ ಸೋಪು, ಟೂತ್ ಪೇಸ್ಟು, ಹಾಕಿರುವ ಚಪ್ಪಲಿ, ಮೂಲೆ ಅಂಗಡಿಯಲ್ಲಿ ಕುಡಿದ ಕೋಲ ಎಲ್ಲವೂ ವಿದೇಶಿ ಕಂಪನಿಗಳದ್ದೇ. ಇವು ಯಾವುವೂ ಭಾರತದಲ್ಲಿ ತಯಾರಿಸಲಾರದಂತಹ ಹೈಟೆಕ್ ವಸ್ತುಗಳೇನಲ್ಲ.
ನೀನು ನಾನು ಕೊಳ್ಳದೆಯೇ ವಿದೇಶಿ ಕಂಪನಿಗಳು ಇಲ್ಲಿ ತಳವೂರಿವೆಯೇ? MG ರಸ್ತೆ ಆಮೇಲೆ ಬದಲಾಯಿಸೋಣ, ಮೊದಲು ನಮ್ಮ ಮನೆಯಲ್ಲಿ ಒಂದಿಷ್ಟು ಸುಧಾರಣೆ ತರಬಹುದಲ್ಲ ಎಂದು ಉದ್ದಕ್ಕೂ ಉಪದೇಶಿಸಿಬಿಟ್ಟೆ. ನನ್ನಲ್ಲಿದ್ದ ಸ್ವದೇಶಿ ಕಂಪನಿಗಳು ಅವುಗಳ ತಯಾರಿಕೆಗಳ ಒಂದು ದೊಡ್ಡ ಪಟ್ಟಿಯನ್ನು ತೆಗೆದುಕೊಟ್ಟೆ. ಹಾಗೆಂದು ನಾನು ಬಳಸುವುದೆಲ್ಲ ಸ್ವದೇಶಿ ಎಂದು ಹೇಳಲಾರೆ. ಆದರೆ ಅಂಗಡಿಗೆ ಹೋದಾಗಲೆಲ್ಲ ಸ್ವದೇಶಿ ಕಂಪನಿಯ ವಸ್ತುಗಳನ್ನು ಪ್ರಜ್ಞಾಪೂರ್ವಕವಾಗಿ ಹುಡುಕುತ್ತೇನೆ. ವಿದೇಶಿ ಕಂಪನಿಯವರು ಕೊಟ್ಟ ಆಕರ್ಷಕ ಇನಾಮು, ಶೋಕೇಸು, ಫ್ರಿಜ್ಜುಗಳನ್ನು ಪಡೆದು ಸ್ವದೇಶಿ ವಸ್ತುಗಳನ್ನು ಮಾರದೇ ಇರುವ ಅಂಗಡಿಯವರನ್ನು ತರಾಟೆಗೆ ತೆಗೆದುಕೊಳ್ಳುತ್ತೇನೆ. ಇಷ್ಟರಿಂದ ಕ್ರಾಂತಿ ಆಗುತ್ತದೆಯೇ ಎಂದು ಕೇಳಬಹುದು, ಇಲ್ಲದಿರಬಹುದು. ಆದರೆ ನಮ್ಮ ಅತಿ ಸಣ್ಣ ಪ್ರಯತ್ನದಲ್ಲೂ ಬದಲಾವಣೆ ಮತ್ತು ಸುಧಾರಣೆಯ ಹಾದಿಯಲ್ಲಿ ಒಂದು ಪುಟ್ಟ ಹೆಜ್ಜೆ ಮುಂದಿಡಲು ಸಾಧ್ಯ ಎಂಬ ನಂಬುಗೆ. ಇದನ್ನು ನನಗೆ ಕಲಿಸಿದ್ದು ಪುತಿನ ಅವರು ಹೇಳಿದ ಒಂದು ಮಾತು, ಸುಮ್ಮನೆ ದೂರ ಬೇಡಿ, ಏನಾದರೂ ಮಾಡಿ. ನಮ್ಮ ಕಾಲೇಜು ದಿನಗಳಲ್ಲಿ ಈ ಪ್ಯಾರದ ಅರ್ಥ ಅಂತ ತಿಳ್ಕೊಳ್ಳೋಣ. ಲೇಖಕಿ ನೇಮಿಚಂದ್ರರವರ ಮನೆಗೆ ಚಿಕ್ಕ ಊರಿನಿಂದ ನೆಂಟರು ಹುಡುಗ ಒಬ್ಬ ಬಂದಿರ್ತಾನೆ. ಅವನು ಬೆಂಗಳೂರಿನ MG ರಸ್ತೆ ತುಂಬ ಸುತ್ತಿ ಬಂದು, ಅಕ್ಕ ಬರೀ ವಿದೇಶಿ ಅಂಗಡಿ ಸಾಮಾನು, ವಿದೇಶಿ ಸಂಸ್ಕೃತಿ ಶೋಕಿ, ನಮ್ಮ ದೇಶ ಹಾಳಾಗಿ ಹೋಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಲೇಖಕಿ ಹೇಳ್ತಾರೆ, ಅಲ್ಲಪ್ಪ ನೀನು ಉಪಯೋಗಿಸುವ ಸೋಪ್ ಯಾವುದು, ಟೂತ್ ಪೇಸ್ಟ್ ಯಾವುದು, ಹಾಕಿರುವ ಚಪ್ಪಲಿ ಯಾವುದು, ಮೂಲೆ ಅಂಗಡಿಯಲ್ಲಿ ಕುಡಿದ ಕೋಲ ಎಲ್ಲವೂ ವಿದೇಶಿ ಕಂಪನಿಗಳದ್ದೇ ತಾನೆ. ಇವು ಯಾವುವು ಭಾರತದಲ್ಲಿ ತಯಾರಿಸಲು ಆರದಂಥ ಹೈಟೆಕ್ ವಸ್ತುಗಳೇನಲ್ಲ. ಇಲ್ಲಿ ಭಾರತದಲ್ಲೇ ಇವೆಲ್ಲ ವಸ್ತುಗಳನ್ನು, ಮೇಲಿನ ವಸ್ತುಗಳನ್ನು ತಯಾರಿಸ್ಬೋದು ಕಂಪನಿಗಳು. ನಾನು ಕೊಳ್ಳದ ವಿದೇಶಿ ಕಂಪನಿಗಳು ಇಲ್ಲಿ ತಳವೂರಿವೆ. MG ರಸ್ತೆ ಆಮೇಲೆ ಬದಲಾಯಿಸೋಣ, ಮೊದಲು ನಮ್ಮ ಮನೆಯಲ್ಲಿ ಒಂದಿಷ್ಟು ಸುಧಾರಣೆ ತರ್ಬೋದಲ್ಲ ಎಂದು ಉದ್ದಕ್ಕೆ ಉಪದೇಶಿಸ್ಬಿಟ್ಟೆ ಆ ಹುಡುಗನಿಗೆ ಲೇಖಕಿ. ನನ್ನಲ್ಲಿದ್ದ ಸ್ವದೇಶಿ ಕಂಪನಿಗಳು ಅವುಗಳ ತಯಾರಿಕೆಗಳಿಗೆ ಒಂದು ದೊಡ್ಡ ಪಟ್ಟಿಯನ್ನು ತೆಗೆದುಕೊಟ್ಟೆ. ಹಾಗೆಂದು ನಾನು ಬಳಸುವುದಿಲ್ಲ ಸ್ವದೇಶಿ ಎಂದು ಹೇಳಲಾರೆ. ಸ್ವದೇಶಿ ವಸ್ತುಗಳು ಅಂದರೆ ನಮ್ಮ ದೇಶದಲ್ಲಿ ನಾವೇ ತಯಾರಿಸುವಂತಹ ವಸ್ತುಗಳಿಗೆ ಸ್ವದೇಶಿ ವಸ್ತುಗಳು ಅಂತ ಕರಿತೀವಿ. ವಿದೇಶಿ ವಸ್ತುಗಳು ಅಂದರೆ ವಿದೇಶಗಳಿಂದ ನಾವು ಆಮದು ಮಾಡ್ಕೊಳೋ ವಸ್ತುಗಳಿಗೆ ವಿದೇಶಿ ವಸ್ತುಗಳು ಅಂತ ಕರಿತೀವಿ. ಆದರೆ ಅಂಗಡಿಗೆ ಹೋದಾಗಲೆಲ್ಲ ಸ್ವದೇಶಿ ಕಂಪನಿಯ ವಸ್ತುಗಳನ್ನು ಪ್ರಜ್ಞಾಪೂರ್ವಕವಾಗಿ ಹುಡುಕ್ತೀನಿ. ಇವೇ ನಾನು ಯಾವುದೇ ಅಂಗಡಿಗೆ ಹೋದರೆ ನೀವು ನಮ್ಮ ದೇಶದಲ್ಲಿ ತಯಾರಾದ ವಸ್ತುಗಳೇ ಅಂತ ಒಂದು ಪ್ರಜ್ಞೆಯ ಅವೇರ್ನೆಸ್ ಪೂರ್ವಕವಾಗಿ ಹುಡುಕ್ತೀನಿ. ವಿದೇಶಿ ಕಂಪ್ನಿಯವರು ಕೊಟ್ಟ ಆಕರ್ಷಕ ಇನಾಮು, ಫಾರಿನ್ ಕಂಪ್ನಿಯವ್ರು ಕೊಡ್ತಾರಲ್ಲ ಆಕರ್ಷಕ ಇನಾಮು ಅಂದರೆ ಬಹುಮಾನ, ಶೋಕೇಸು, ಫ್ರಿಜ್ಗಳನ್ನು ಪಡೆದು ಸ್ವದೇಶಿ ವಸ್ತುಗಳನ್ನು ಮಾರದಿರುವ ಅಂಗಡಿಯವರನ್ನು ಲೇಖಕಿ ತರಾಟೆ ತೆಗೆದುಕೊಳ್ತಾರೆ.
ಇಷ್ಟರಿಂದ ಕ್ರಾಂತಿ ಆಗುತ್ತದೆ ಎಂದು ಕೇಳಬಹುದು. ಕ್ರಾಂತಿ ಅಂದರೆ ಆಂದೋಲನ, ಆಂದೋಲನ ಆಗ್ತದೆ ಅಂತ ಕೇಳ್ಬೋದು, ಇಲ್ಲದಿರಬಹುದು. ಆದರೆ ನಮ್ಮ ಅತಿ ಸಣ್ಣ ಯತ್ನದಲ್ಲಿ ಬದಲಾವಣೆ ಮತ್ತು ಸುಧಾರಣೆಯ ಹಾದಿಯಲ್ಲಿ ಒಂದು ಪುಟ್ಟ ಹೆಜ್ಜೆ ಮುಂದಿಡಲು ನಮಗೆ ಸಾಧ್ಯ ಆಗ್ತದೆ ಎಂಬುದು ನನ್ನ ನಂಬಿಕೆ ಅಂತ ಲೇಖಕಿ ಹೇಳ್ತಾರೆ. ಇದನ್ನು ನನಗೆ ಕಲಿಸಿದ್ದು ಪೋತಿನ, ಕನ್ನಡದ ಶ್ರೇಷ್ಠ ಕವಿಗಳು, ವಿದ್ವಾಂಸರು ಪೋತಿ ನರಸಿಂಹಾಚಾರ್ಯ ಅವರು ಹೇಳಿದ ಒಂದು ಮಾತು,
ಸುಮ್ಮನೆ ದೂರಬೇಡಿ, ಏನಾದರೂ ಮಾಡಿ.
ಲೇಖಕಿ ನೇಮಿಚಂದ್ರ ಕಾಲೇಜು ಓದುತ್ತಿರುವಂಥ ದಿನಗಳಲ್ಲಿ ಈ ಮಾತು ತುಂಬ ಅರ್ಥಪೂರ್ಣವಾಗಿ ಆಯ್ತಂತೆ. ಮುಂದುವರೆದು, ಮೊನ್ನೆ ಮತ್ತೆ ಕೈಚೀಲ ಮರೆತು ರಾಶಿ ರಾಶಿ ಪ್ಲಾಸ್ಟಿಕ್ ಚೀಲಗಳನ್ನು ಹೊತ್ತು ಬಂದು ನನ್ನ ಬಗ್ಗೆ ನನಗೆ ಬೇಸರವಾಗಿ ಭಾರತಿ ಪ್ರಭು ಅವರಿಗೆ ಫೋನ್ ಮಾಡಿದೆ. ಅವರು ವಾಕ್ಶ್ರವಣ ತಜ್ಞರು, ಪರಿಸರದ ಬಗ್ಗೆ ನಿಜವಾದ ಕಳಕಳಿ ಇರುವ ವ್ಯಕ್ತಿ. ತಮ್ಮಿಂದ ಪರಿಸರ ಮಲಿನವಾಗದಂತೆ ಬಲು ಎಚ್ಚರ ವಹಿಸುವ ಕುಟುಂಬ ಅವರದು. ಇಬ್ಬರು ಚಿಕ್ಕ ಮಕ್ಕಳಿರುವ ಆ ಮನೆಯಲ್ಲಿ ದೀಪಾವಳಿಯಂದು ದೀಪಗಳು ನರ್ತಿಸುತ್ತವೆ, ಪಟಾಕಿಗಳು ಸಿಡಿದು ಹೊಗೆಯೆಬ್ಬಿಸುವುದಿಲ್ಲ. ಭಾರತಿ ಸದಾ ಮನೆಯಿಂದಲೇ ಕೈಚೀಲ ಹಿಡಿದು ಹೊರಡುತ್ತಾರೆ. ಅಂಗಡಿಯಿಂದ ಏನೇ ಕೊಂಡರೂ ಮನೆಯಿಂದ ಕೊಂಡೊಯ್ದು ತಮ್ಮದೇ ಚೀಲದಲ್ಲಿ ಹಾಕಿಸಿಕೊಳ್ಳುತ್ತಾರೆ. ಅಕ್ಕಿ, ಸಕ್ಕರೆ, ಗೋಧಿ ಒಟ್ಟೊಟ್ಟಿಗೆ ತರಬೇಕೆಂದರೆ ಅಷ್ಟು ಕೈಚೀಲಗಳನ್ನೇ ತೆಗೆದುಕೊಂಡು ಹೋಗುತ್ತಾರೆ ಹೊರತು ಅಂಗಡಿಯವ ಪ್ಲಾಸ್ಟಿಕ್ ಚೀಲದಲ್ಲಿ ತುರುಕಿಕೊಡಲು ಬಿಡುವುದಿಲ್ಲ. ಅಷ್ಟೇ ಅಲ್ಲ, ಭಾರತಿ ಗೆಳತಿಯ ಒಡಗೂಡಿ ಪರಿಸರ ಸಂರಕ್ಷಣೆಯ ಬಗ್ಗೆ ಸರಳವಾದ ಕರಪತ್ರ ತಯಾರಿಸಿದ್ದಾರೆ. ಅದನ್ನು ತಮಗೆ ಗೊತ್ತಿರುವ ಅಂಗಡಿಗಳಿಗೆ ಹಂಚಿ ಅಂಟಿಸಿದ್ದಾರೆ. ತಮ್ಮ ಸಂಪರ್ಕಕ್ಕೆ ಬಂದವರಿಗೆಲ್ಲ ಅದನ್ನು ಕೊಡ್ತಾರೆ. ಇದ್ರ ಅರ್ಥ ತಿಳ್ಕೊಳ್ಳೋಣ, ಈ ಪ್ಯಾರದ ಅರ್ಥನ. ಮೊನ್ನೆ ಮತ್ತೆ ಕೈ ಚೀಲ ಅಂದರೆ ಬ್ಯಾಗು ಮರೆತು ರಾಶಿ ರಾಶಿ ಪ್ಲಾಸ್ಟಿಕ್ ಚೀಲಗಳನ್ನು ಹೊತ್ತು ಬಂದು ನನ್ನ ಬಗ್ಗೆ ನನಗೆ ಬೇಸರವಾಗಿ ಭಾರತಿ ಪ್ರಭು ಅವರಿಗೆ ಲೇಖಕಿ ಫೋನ್ ಮಾಡ್ತಾರೆ. ಭಾರತಿ ಪ್ರಭು ಅವರು ವಾಕ್ಶ್ರವಣ ತಜ್ಞರು, ಡಾಕ್ಟ್ರು, ವಾಕ್ಶ್ರವಣ ವೈದ್ಯರಾಗಿರ್ತಾರೆ, ಅದರಲ್ಲೂ ಸಹ ತಜ್ಞರಾಗಿರ್ತಾರೆ. ಪರಿಸರದ ಬಗ್ಗೆ ನಿಜವಾದ ಕಾಳಜಿ, ಕಳಕಳಿಗೆ ಕಾಳಜಿ ಅಂತ ಕರಿತೀವಿ. ಕಳಕಳಿ ಪದದ ಅರ್ಥ ಕಾಳಜಿ ಇರುವ ವ್ಯಕ್ತಿ. ನೋಡಿ, ತಮ್ಮಿಂದ ಪರಿಸರ ಮಲಿನವಾಗದಂತೆ, ಮಲಿನ ಅಂದರೆ ಪೊಲ್ಯೂಷನ್, ಹಾಳಾಗದಂತೆ, ಎನ್ವಿರಾನ್ಮೆಂಟು ಪೊಲ್ಯೂಷನ್ ಆಗದಂತೆ ಬಲು ಎಚ್ಚರ ವಹಿಸುವ ಕುಟುಂಬ ಅವ್ರದ್ದು. ಇಬ್ಬರು ಚಿಕ್ಕ ಮಕ್ಕಳಿರುವ ಆ ಮನೆಯಲ್ಲಿ ನೋಡಿ, ಇಬ್ಬರು ಚಿಕ್ಕ ಮಕ್ಕಳಿರುವ ಆ ಮನೆಯಲ್ಲಿ ದೀಪಾವಳಿ ಅಂದು, ದೀಪಾವಳಿ ಹಬ್ಬ, ದೀಪಾವಳಿ ಬೆಳಕಿನ ಹಬ್ಬ, ಢಾಮ್ ಢುಮ್ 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 ಅಂತ ಪಟಾಕಿಗಳನ್ನು ಹೊಚ್ಚುವಂಥ ಹಬ್ಬ. ದೀಪಗಳನ್ನು ಹತ್ತಿಸ್ತವೆ. ಅವ್ರ ಮನೇಲಿ ದೀಪಗಳನ್ನು ಮಾತ್ರ ಬೆಳಗ್ತವೆ ಹೊರತು ಪಟಾಕಿಗಳನ್ನು ಸಿಡಿದು ಹೊಗೆ ಎಬ್ಬಿಸುವುದಿಲ್ವಂತೆ. ಭಾರತಿ ಸದಾ ಮನೆಯಿಂದಲೇ ಕೈ ಚೀಲ ಅಂದರೆ ಬ್ಯಾಗ್ ಹಿಡಿದು ಹೊರಡ್ತಾರೆ ಅಂತ ನೇಮಿಚಂದ್ರ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಅಂಗಡಿಯಿಂದ ಏನೇ ಕೊಂಡ್ರು ಮನೆಯಿಂದ ಕೊಂಡೊಯ್ದು ತಮ್ಮದೇ ಚೀಲದಲ್ಲಿ ಹಾಕಿಸ್ಕೊಳ್ತಾರಂತೆ. ಇವರು ಅಂಗಡಿಗೆ ಹೋದಾಗ ರೇಷನ್ ತಗೊಳಕ್ಕೆ ಅಥವಾ ಸಾಮಾನುಗಳನ್ನು ತಗೊಳ್ಳೋದಕ್ಕೆ ಕೊಂಡುಕೊಳ್ಳುವುದಕ್ಕೆ ಹೋದಾಗ ತಮ್ಮ ಮನೆಯಿಂದಲೇ ಬ್ಯಾಗ್ಗಳನ್ನು ತಗೊಂಡೋಗಿ ಅವರು ತರ್ತಾರೆ. ಅಕ್ಕಿ, ಸಕ್ಕರೆ, ಗೋಧಿ ಒಟ್ಟೊಟ್ಟಿಗೆ ತರಬೇಕೆಂದ್ರೂ ಸಹ ಅಷ್ಟು ಕೈಚೀಲಗಳನ್ನು, ಅಷ್ಟು ಬ್ಯಾಗುಗಳನ್ನು ಸಹ ತೆಗೆದುಕೊಂಡು ಹೋಗ್ತಾರಂತೆ ಹೊರತು ಅಂಗಡಿಯಿಂದ ಪ್ಲಾಸ್ಟಿಕ್ ಚೀಲದಲ್ಲಿ ತುರುಕಿಕೊಡಲು ಬಿಡುವುದಿಲ್ವಂತೆ ಭಾರತಿ ಪ್ರಭು ಅವರು. ಅಷ್ಟೆಲ್ಲ ಭಾರತಿ ಗೆಳತಿ ಒಡಗೂಡಿ, ಗೆಳತಿ ಅಂದರೆ ಫ್ರೆಂಡ್ ಜೊತೆ ಹೋಗಿ ಪರಿಸರ ಸಂರಕ್ಷಣೆ, environment protection, ಸಂರಕ್ಷಣೆ ಮಾಡೋದ್ರ ಬಗ್ಗೆ ಸರಳವಾದ ಕರಪತ್ರ ಅಂದರೆ ಪಾಂಪ್ಲೆಟ್ಸ್ ತಯಾರಿಸಿದ್ದಾರೆ. ಅದನ್ನು ತಮಗೆ ಗೊತ್ತಿರುವ ಅಂಗಡಿಗಳಿಗೆ ಹಂಚ್ತಾರೆ, ಅಂಟಿಸ್ತಾರೆ. ತಮ್ಮ ಸಂಪರ್ಕಕ್ಕೆ ಬಂದವರಿಗೆಲ್ಲ ಈ ಕರಪತ್ರಗಳನ್ನು ಕೊಟ್ಟು ಪರಿಸರದ ಕಾಳಜಿಯ ಬಗ್ಗೆ ಅಭಿಯಾನನ ಮೂಡಿಸ್ತಾರೆ, ನೀಡುತ್ತಿರುತ್ತಾರೆ. ಕೈಚೀಲ ಕೊಂಡೊಯ್ಯುವುದು ಮರೆತು ಹೋಗುವುದಲ್ಲದೆ ಅದು ಹೇಗೆ ನಿಭಾಯಿಸ್ತೀರಾ ಕೇಳಿದೆ. ಮನೆಯಲ್ಲಿ, ಕಾರಲ್ಲಿ, ಸ್ಕೂಟ್ರಲ್ಲಿ ಸದಾ ಕೈಗೆ ಸಿಗುವಂತೆ ಚೀಲ ಇಟ್ಟಿರುತ್ತೇನೆ. ಪ್ರಜ್ಞಾಪೂರ್ವಕವಾಗಿ ನಾವು ಇದನ್ನು ರೂಢಿ ಮಾಡಿಕೊಂಡ್ರೆ ಇದೇ ಅಭ್ಯಾಸವಾಗುತ್ತದೆ ಎಂದರು. ಪ್ರಜ್ಞಾಪೂರ್ವಕ ಪ್ರಯತ್ನ, ಒಂದಿಷ್ಟೇ ಶ್ರಮ, ಇಷ್ಟು ಸಾಕು, ನಮ್ಮ ಸುತ್ತಲಿನ ಪರಿಸರದಲ್ಲಿ ಬಹಳಷ್ಟು ಸುಧಾರಣೆಯನ್ನು ತರಬಹುದು. ಇಲ್ಲಿ ನೋಡಿ, ಇವರು ಕರಪತ್ರಗಳನ್ನೆಲ್ಲ ಭಾರತಿ ಪ್ರಭುರವರು ಅಂಟಿಸ್ತಾರೆ. ಅವ್ರನ್ನ ಕಾಂಟ್ಯಾಕ್ಟಿಗೆ ಬಂದವರಿಗೆಲ್ಲ ಅದನ್ನು ನೀಡ್ತಾರೆ. ಕೈಚೀಲ ಕೊಂಡೊಯ್ಯುವುದು ಮರೆತು ಹೋಗುವುದಿಲ್ಲವಂತ ಲೇಖಕಿ Nemichandra ಕೇಳ್ತಾರೆ ಭಾರತಿ ಪ್ರಭುರ್ನ. ಅದು ಹೇಗೆ ನಿಭಾಯಿಸ್ತೀರಾ ಅಂತಲೂ ಸಹ ಕೇಳ್ತಾರೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ಆಗ ಭಾರತಿ ಪ್ರಭು ಹೇಳ್ತಾರೆ, ಮನೆಯಲ್ಲಿ, ಕಾರಲ್ಲಿ, ಸ್ಕೂಟ್ರಲ್ಲಿ ಸದಾ ಕೈಗೆ ಸಿಗುವಂತೆ ಚೀಲ ಅಂದರೆ ಬ್ಯಾಗನ್ನು ಇಟ್ಟಿರ್ತೀನಿ. ನೋಡಿ, ಅವ್ರು ಎಷ್ಟು ಬುದ್ಧಿವಂತರು, ಎಷ್ಟು ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿರುವಂಥವ್ರು. ನಾವು ಸಹ ಹಾಗೆ ಮಾಡಬೇಕು ಮಕ್ಕಳ, ಪರಿಸರನ ಉಳಿಸಿ ಬೆಳೆಸಬೇಕು. ಪ್ರಜ್ಞಾಪೂರ್ವಕವಾಗಿ ನಾವು ಇದನ್ನು ರೂಢಿ ಮಾಡಿಕೊಂಡ್ರೆ ನಮಗೆ ಅವೇರ್ನೆಸ್, ಜ್ಞಾನಪೂರ್ವಕವಾಗಿ ಮುಂದಿನ ಮುನ್ಸೂಚನೆಯ ಪೂರ್ವಕವಾಗಿ ಇದನ್ನು ನಾವು ರೂಢಿ ಮಾಡಿಕೊಂಡ್ರೆ ಇದೇ ಅಭ್ಯಾಸವಾಗ್ತದೆ ಎಂದರು. ಪ್ರಜ್ಞಾಪೂರ್ವಕ ಪ್ರಯತ್ನ, ಒಂದಿಷ್ಟು ಶ್ರಮ, ಇಷ್ಟು ಸಾಕು, ನಮ್ಮ ಸುತ್ತಲಿನ ಪರಿಸರದಲ್ಲಿ ಬಹಳಷ್ಟು ಸುಧಾರಣೆ ಅಂದರೆ ಬದಲಾವಣೆಯನ್ನು ತರ್ಬೋದು. ನಾವು ಸಹ ಮನಸ್ಸು ಮಾಡಿದರೆ ಈ ಪರಿಸರದಲ್ಲಿ ಆಗುವಂಥ ಮಲಿನವನ್ನೆಲ್ಲ ತಡೆದು ಸುಧಾರಣೆಗಳನ್ನು ತಂದು ಜಪಾನಿನ ಥರ ನಾವು ಪರಿಸರನ ಇಟ್ಕೋಬೋದು. ಮುಂದುವರೆದು, ನನ್ನ ಗೆಳತಿಯೊಬ್ಬಳು ಮನೆಯ ತುಂಬ ಗಿಡ ಮರಗಳನ್ನು ಹಾಕಿಕೊಂಡಿದ್ದಾಳೆ. ಇತ್ತೀಚೆಗೆ ಕೋಲಾದಲ್ಲಿ ಕೀಟನಾಶಕ ಇರುವ ಬಗ್ಗೆ ದೊಡ್ಡ ಕೋಲಾಹಲ ಇದ್ದಾಗ ಕೋಲಾದಲ್ಲಿ, ಇಲ್ಲಿ ಅವರ ಲೇಖಕಿಯ ಫ್ರೆಂಡು ಗೆಳತಿಯೊಬ್ಬಳು ಮನೆಯ ತುಂಬ ಗಿಡ ಮರಗಳನ್ನ ಹಾಕೊಂಡಿದ್ದಾಳಂತೆ. ಮನೆ ಮುಂದೆ ಗಿಡ ಮರಗಳನ್ನ ಬೆಳೆಸಿದ್ದಾಳೆ. ಇತ್ತೀಚೆಗೆ ಕೋಲಾದಲ್ಲಿ, ಕೋಲಾ ಕಂಪ್ನಿಗಳು ಬೇಕಾದಷ್ಟಿದೆ ನೋಡಿ, ಕೊಕೋ ಕೋಲಾ, ಮಿರಿಂಡಾ, ಥಮ್ಸಪ್ಪು ಎಲ್ಲ ಇದಾವೆ ನೋಡಿ. ಇಂತಹ ಕೋಲಾಗಳಲ್ಲಿ ಕೀಟನಾಶಕ, ಕೀಟ ಇರುವ ಬಗ್ಗೆ ದೊಡ್ಡ ಕೋಲಾಹಲ, ಜಗಳ, ಗದ್ದಲ ಇದ್ದಾಗ ಕೋಲಾದಲ್ಲಿ ಕೀಟನಾಶಕ ಹೇಗೆ ಬಂತು ಎಂದು ಕೇಳಿದಳು. ಕೃಷಿಯಲ್ಲಿ ಬಳಸುವ ರಾಸಾಯನಿಕ ಕೀಟನಾಶಕಗಳು, ರಾಸಾಯನಿಕ ಗೊಬ್ಬರ ಇವೆಲ್ಲ ಅಂತರ್ಜಲವನ್ನು ಕಲುಷಿತಗೊಳಿಸುತ್ತವೆ. ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧಿ ಮಾಡದೇ ಇದ್ದ ಕಾರಣ ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು. CSI ವರದಿಯಲ್ಲಿ ನಾನು ಓದಿದ ವಿವರಗಳನ್ನು ತಿಳಿಸಿದೆ. ಆಗ ಕೋಲಾದಲ್ಲಿ ಕೀಟನಾಶಕ ಹೇಗೆ ಬಂತು ಅಂತ ಕೇಳ್ತಾಳೆ.
ಆಗ ಕೃಷಿಯಲ್ಲಿ ಬಳಸುವ ರಾಸಾಯನಿಕ ಕೀಟ ಇರುತ್ತಲ್ಲ, ಕೃಷಿ ವ್ಯವಸಾಯ ಅಗ್ರಿಕಲ್ಚರ್ ಬಳಸುವ ರಾಸಾಯನಿಕ ಕೀಟನಾಶಕಗಳು ಅಂದರೆ ಬೆಳೆಗಳು ಹಾಳಾಗದಂತೆ, ಹಣ್ಣುಗಳು ಹಾಳಾಗದಂತೆ ಔಷಧಿಗಳನ್ನು ಸಿಂಪಡಿಸ್ತಾರೆ. ಕೆಮಿಕಲ್ ಮೆಡಿಸಿನ್ಸ್ನ, ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಫರ್ಟಿಲೈಸರ್ ಇವೆಲ್ಲ ಅಂತರ್ಜಲವನ್ನು ಏನು ಮಾಡ್ತವೆ? ಭೂಮಿಯ ಒಳಭಾಗದಲ್ಲಿರುವಂತಹ ನೀರನ್ನು ಕಲುಷಿತಗೊಳಿಸ್ತವೆ. ಕಲುಷಿತ ಅಂದರೆ ಹಾಳಾಗೋದು, ಮಲಿನ ಆಗೋದು, ಕೆಟ್ಟೋಗೋದು ನೀರು. ಅಂತರ್ಜಲವನ್ನು ಬಳಸುವ ಈ ಕೋಲಾ ಕಂಪ್ನಿಗಳಿದಾವಲ್ಲ, ಪೂರ್ಣವಾಗಿ ನೀರನ್ನು ಶುದ್ಧಿ ಮಾಡಲ್ಲ, ಫಿಲ್ಟರ್ ಮಾಡಲ್ಲ. ಆದ ಕಾರಣ ಕೀಟನಾಶಕ ಏನು ಮಾಡುತ್ತಪ್ಪ ಅಂದರೆ ತಂಪು ಪಾನೀಯಲ್ಲಿ ಉಳಿಯಿತು. ಇದು ಬಂದಿರೋದು ಇಲ್ಲಪ್ಪ ಅಂದರೆ CSI ವರದಿಯಲ್ಲಿ ನಾನು ಓದಿದ ವಿವರಗಳನ್ನು ತಿಳಿಸ್ತಾರೆ ನೇಮಿಚಂದ್ರರವರು ಭಾರತಿ ಪ್ರಭುರವರು. ಮುಂದುವರೆದು ತಿಳ್ಕೊಳ್ಳೋಣ. ನನ್ನಮ್ಮ ಯಾವ ಕೀಟನಾಶಕವನ್ನು ಬಳಸದೆ, ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಮನೆಯ ತುಂಬ ಹೂವು, ತರಕಾರಿ, ಹಣ್ಣಿನ ಗಿಡ ಬೆಳೆಸಿರುವುದನ್ನು ಹೇಳಿದೆ. ಮನೆಯ ಕಸವನ್ನೆಂದು ಅಮ್ಮ ಬೀದಿಗೆ ಎಸೆದವರಲ್ಲ. ಹಿತ್ತಲಿನಲ್ಲಿ ಸದಾ ಒಂದು ಗುಂಡಿ ತೋಡಿ ಮನೆಯ ಕಸ ಮುಸುರಿನನ್ನೆಲ್ಲ ಅದರಲ್ಲಿ ಹಾಕಿ ಮಣ್ಣು ಮುಚ್ಚಿದವರು. ಕೊಳೆತು ಗೊಬ್ಬರವಾದಾಗ ಅದನ್ನೇ ಗಿಡಗಳಿಗೆ ಬಳಸಿದವರು. ಈಗ ನನ್ನ ಗೆಳತಿಯು ಹಿತ್ತಲಲ್ಲಿ ಒಂದು ಗುಂಡಿ ತೋಡಿದ್ದಾಳೆ. ಅಂತರ್ಜಲಕ್ಕೆ ತನ್ನ ಮನೆಯಿಂದಂತೂ ರಾಸಾಯನಿಕ ಕೀಟನಾಶಕಗಳು ಹರಿಯುವುದು ಬೇಡವೆಂದು ಸಹಜ ಕೀಟನಾಶಕಗಳನ್ನು ಬಳಸಲು ಆರಂಭಿಸಿದ್ದಾಳೆ. ಇದು ಅತಿ ಸಣ್ಣ ಪ್ರಯತ್ನವಾಗಿ ಕಾಣಬಹುದು. ನಮ್ಮಿಂದ ದೊಡ್ಡ ಚಳುವಳಿ ಸಾಧ್ಯವಾಗದಿರಬಹುದು. ಆದರೆ ನಮ್ಮ ಮಿತಿಯಲ್ಲಿ ನಮ್ಮ ಪರಿಸರ ಮತ್ತು ಸಮಾಜದ ಬಗ್ಗೆ ನಮಗಿರುವ ಕಳಕಳಿಯನ್ನು ಕಾರ್ಯರೂಪಕ್ಕಿಳಿಸಲು ಸಾಧ್ಯವಿದೆ. ಇದರ ಅರ್ಥ ಮಕ್ಕಳ, ಲೇಖಕಿ ನೇಮಿಚಂದ್ರರಮ್ಮ ಯಾವ ಕೀಟನಾಶಕಗಳನ್ನು ಕೆಮಿಕಲ್ಸ್ನೂ ಬಳಸದೆ ಮನೆ ತುಂಬ ಹೂವು, ತರಕಾರಿ, ಹಣ್ಣಿನ ಗಿಡ ಬೆಳೆಸಿರೋದನ್ನ ಹೇಳ್ತಾರೆ. ಅವ್ರು ಹೇಗೆ ಬೆಳೆಸಿದ್ರಪ್ಪ ಅಂದರೆ, ಮನೆ ತುಂಬ ಹೂವು, ತರಕಾರಿ, ಹಣ್ಣಿನ ಗಿಡಗಳನ್ನು ಮನೆಯ ಕಸವನ್ನೆಂದು ನೇಮಿಚಂದ್ರರವ್ರ ತಾಯಿ ಬೀದಿಗೆ ಎಸ್ತಿರ್ಲಿಲ್ಲ. ಹಿತ್ತಲಿನಲ್ಲಿ ಸದಾ ಒಂದು ಗುಂಡಿ ತೋಡಿ ಮನೆಯ ಕಸ ಮೊಸರನ್ನೆಲ್ಲ ಅದರಲ್ಲಿ ಹಾಕಿ ಮಣ್ಣು ಮುಚ್ಚಿದ್ರು. ಅದು ಕೊಳೆತು ಗೊಬ್ಬರವಾದಾಗ ಅದನ್ನೇ ಗಿಡಗಳಿಗೆ ಬಳಸ್ತಾರೆ. ಈಗ ನನ್ನ ಗೆಳತಿ ನೇಮಿಚಂದ್ರರವರ ಫ್ರೆಂಡು ಸಹ ಹಿತ್ತಲಲ್ಲಿ ಒಂದು ಗುಂಡಿ ತೋಡಿದ್ದಾಳೆ. ಅಂತರ್ಜಲಕ್ಕೆ ತನ್ನ ಮನೆಯಿಂದ ಅಂತಂದ್ರೆ ತನ್ನ ಮನೆಯಿಂದಲೂ ರಾಸಾಯನಿಕ ಕೀಟನಾಶಕಗಳು ಹರಿಯೋದು ಬೇಡ ಅಂತ ಹೇಳಿ ಸಹಜ ಕೀಟನಾಶಕಗಳನ್ನು ಬಳಸಲು ಪ್ರಾರಂಭಿಸಿದ್ದಾಳೆ, ಶುರು ಮಾಡಿದ್ದಾಳೆ. ಇದು ಅತಿ ಸಣ್ಣ ಪ್ರಯತ್ನವಾಗಿ ಕಾಣ್ಬೋದು, ಸ್ಮಾಲ್ ಪ್ರಯತ್ನ. ನಮ್ಮಿಂದ ದೊಡ್ಡ ಚಳುವಳಿ ಸಾಧ್ಯವಾಗದೇ ಇರ್ಬೋದು, ಆದರೆ ನಮ್ಮ ಮಿತಿಯಲ್ಲೇ ನಮ್ಮ ಪರಿಸರ ಮತ್ತು ಸಮಾಜದ ಬಗ್ಗೆ ನಮಗಿರುವ ಕಳಕಳಿ ಅಂದರೆ ಕಾಳಜಿಯನ್ನು ಕಾರ್ಯರೂಪಕ್ಕಿಳಿಸಲು ಸಾಧ್ಯವಿದೆ. ಅಂದರೆ ಅದನ್ನು ಜಾರಿ ತರಲು ಸಾಧ್ಯವಿದೆ. ನಾವು ಸ್ವಲ್ಪ ಸಣ್ಣ ಪ್ರಯತ್ನ ಮಾಡಿದರೆ ಸಮಾಜದ ಇತರೆ ಜನರು ನಮ್ಮನ್ನು ನೋಡಿ ಕಲಿಬಹುದು ಅನ್ನೋದು ಲೇಖಕಿಯರ ಉದ್ದೇಶವಾಗಿದೆ ಇಲ್ಲಿ. ನನ್ನ ವಿದೇಶಿ ಯಾತ್ರೆಗಳ ಸಮಯದಲ್ಲಿ ಅನೇಕ ಅನಿವಾಸಿ ಭಾರತೀಯರ ಮನೆಯಲ್ಲಿ ಉಳಿದುಕೊಳ್ಳುವ ಸಂದರ್ಭ ಒದಗಿ ಬಂತು. ಅವರಲ್ಲಿ ಕೆಲವರು ಭಾರತದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ, ಅದಿಲ್ಲ ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂದೆಲ್ಲ ದೂರುವುದನ್ನು ಕೇಳಿದಾಗ ಬಲು ಕೆಡುಕೆನಿಸುತ್ತಿತ್ತು. ಭಾರತದ ಕೊಳಕು ಅವ್ಯವಸ್ಥೆಗೆ ನೀವೇನು ಮಾಡಿದ್ದೇನು?
ನಿಮ್ಮದು ಒಂದಿಷ್ಟು ಕಸವನ್ನು ಎಸೆದು ಬಿಟ್ಟರೆ ಎಂದು ಕೇಳಬೇಕೆನಿಸುತ್ತಿತ್ತು. ಅವರು ನೆಲೆಸಿರುವ ಈ ದೇಶಗಳ ಸುವ್ಯವಸ್ಥೆ, ಸ್ವಚ್ಛತೆ ಎಲ್ಲವೂ ಅಲ್ಲಿ ಇದೆ. ಅದರಲ್ಲಿ ನಾವು ಇವರು ಹೆಮ್ಮೆ ಪಡುವುದೇನಿದೆ ಅನಿಸುತ್ತಿತ್ತು. ಅಲ್ಲಿಯ ಸ್ವಚ್ಛತೆಯ ಬಗ್ಗೆ ಹಾಡಿ ಹೊಗಳುವ ಕೆಲವರು ಭಾರತಕ್ಕೆ ಬಂದಾಗ ನಮ್ಮ ಬೀದಿಗಳಲ್ಲಿ ಕಸ ಎಸೆಯಲು ನೋಡದೆ ಬರುವುದನ್ನು ಗಮನಿಸಿದ್ದೆ.
ಹಿಂದು ಮುಂದು
ನಾವು ಕೂಡ ಈ ನೆಲದ ಸಮಸ್ಯೆ ಒಂದು ಭಾಗವಾಗಿರುವಾಗ ಬರೀ ದೂರುವುದರಲ್ಲಿ ಅರ್ಥವಿದೆಯೇ?
ಇಲ್ಲಿ ನೇಮಿಚಂದ್ರ ವಿದೇಶಿ ಯಾತ್ರೆ ಅಂದರೆ ಫಾರಿನ್ ಟ್ರಿಪ್ ಹೋದಾಗ ಆ ಸಮಯದಲ್ಲಿ ಅನೇಕ ಅನಿವಾಸಿ ಭಾರತೀಯರು ಅಂದರೆ ಭಾರತದಲ್ಲಿ ಹುಟ್ಟಿ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿ ಕೆಲಸವನ್ನು ಮಾಡುವಂಥವರು, ಉದ್ದಿಮೆಗಳನ್ನು ನಡೆಸುವಂಥವರು, ಅಲ್ಲೇ ವಾಸವಾಗಿರುವಂಥವ್ರನ್ನ ಅನಿವಾಸಿ ಭಾರತೀಯರು ಅಂತ ಕರಿತೀವಿ. ಇಂಗ್ಲೀಷಲ್ಲಿ NRI ಅಂತ ಕರೀತಾರೆ, ನಾನ್ ರೆಸಿಡೆನ್ಷಿಯಲ್ ಇಂಡಿಯನ್ಸ್ ಅಂತ ಅದರ ಅರ್ಥ. ಮನೆಯಲ್ಲಿ ಉಳಿದುಕೊಳ್ಳುವ ಒಂದು ಸಂದರ್ಭ ಲೇಖಕಿಗೆ ಬರುತ್ತೆ. ಅವರಲ್ಲಿ ಕೆಲವರು ಭಾರತದಲ್ಲಿ ಸ್ವಚ್ಛತೆ ಇಲ್ಲ, ವ್ಯವಸ್ಥೆ ಇಲ್ಲ, ಅದಿಲ್ಲ ಇದಿಲ್ಲ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂದೆಲ್ಲ ದೂರ್ತಾ ಇರೋದನ್ನ ಅಲ್ಲಿ ನೇಮಿಚಂದ್ರ ಕೇಳ್ತಾರೆ. ಆಗ ನೇಮಿಚಂದ್ರರವರು ಬಲು ಕೆಡುಕೆನಿಸ್ತಿತ್ತು, ಭಾರತದ ಕೊಳಕು ವ್ಯವಸ್ಥೆಗೆ ನೀವೇನ್ ಮಾಡಿದ್ದೀರಿ, ನಿಮ್ಮದು ಒಂದಿಷ್ಟು ಕಸವನ್ನು ಎಸೆದು ಬಿಟ್ರೆ ಎಂದು ಕೇಳಬೇಕೆನಿಸ್ತಿತ್ತು. ಅವರ ಹೆಸರು ಈ ದೇಶಗಳ ಸುವ್ಯವಸ್ಥೆ, ಸ್ವಚ್ಛತೆ ಎಲ್ಲವೂ ಆ ದೇಶದ ವ್ಯವಸ್ಥೆಗಳಲ್ಲೇ ಇರ್ತವೆ. ಅದರಲ್ಲಿ ಇವ್ರು ಏನ್ ಹೆಮ್ಮೆ ಪಡೋದು ಅನ್ನಿಸ್ತಿತ್ತು. ಅಲ್ಲಿ ಸ್ವಚ್ಛತೆ ಬಗ್ಗೆ NRIs ಇದ್ರಲ್ಲ, ಅನಿವಾಸಿ ಭಾರತೀಯರು ಆಡಿ ಹೊಗಳ್ತಿದ್ರಲ್ಲ, ಕೆಲವರು ಭಾರತಕ್ಕೆ ಬಂದಾಗ ನಮ್ಮ ಬೀದಿಗಳಲ್ಲಿ ಅವರು ಸಹ ಕಸ ಎಸೆಯಲು ಹಿಂದು ಮುಂದೆ ನೋಡದೆ ಕಸವನ್ನು ಎಸೆತಿದ್ರು. ಇದನ್ನ ನೇಮಿಚಂದ್ರರವರು ಗಮನಿಸಿರ್ತಾರೆ. ನಾವು ಕೂಡ ಈ ನೆಲದ ಸಮಸ್ಯೆ ಒಂದು ಭಾಗ, ಒಂದು ಪಾರ್ಟ್, ಭಾರತದ ಒಂದು ಪಾರ್ಟ್ ಆಗಿದ್ದೀವಿ, ಜನ ಇಲ್ಲಿನ ವ್ಯವಸ್ಥೆ ಒಂದು ಅವಿಭಾಜ್ಯ ಅಂಗವಾಗಿದ್ದೀವಿ. ಇದನ್ನ ಬರೀ ದೂರುವುದ್ರಲ್ಲಿ ಅರ್ಥವಿದೆ ಅನ್ನೋ ಒಂದು ಕ್ವಶನ್ ಲೇಖಕಿಗೆ ಉಂಟಾಗ್ತದೆ. ಮುಂದಿನ ಪ್ಯಾರ, ಮತ್ತೆ ಕೈಚೀಲ ಮರೆತು ಪ್ಲಾಸ್ಟಿಕ್ ಬ್ಯಾಗಿನಲ್ಲಿ ತರಕಾರಿ ತುಂಬಿಸಿಕೊಂಡು ಹೊರಟಾಗ ಹಾದಿ ಬೀದಿಗಳಲ್ಲಿ ಪ್ಲಾಸ್ಟಿಕ್ ಕಸದ ಪರ್ವತಗಳನ್ನು ಕಂಡಾಗ ನನಗೆ ನಾನೇ ಹೇಳಿಕೊಳ್ಳುತ್ತೇನೆ, ಸುಮ್ಮನೆ ದೂರ್ಬೇಡ, ಏನಾದರೂ ಮಾಡು, ಸಮಸ್ಯೆಯ ಭಾಗವಾಗಬೇಡ, ಪರಿಹಾರದ ಹಾದಿಯಲ್ಲಿ ಸಣ್ಣ ಹೆಜ್ಜೆಯನ್ನಾದರೂ ಇಡು. ನೋಡಿ, ಮತ್ತೆ ಕೈಚೀಲ ಅಂದ್ರೆ ಬ್ಯಾಗನ್ನ ಮರೀತಾರೆ ಲೇಖಕಿ ನೇಮಿಚಂದ್ರರವರು. ಪ್ಲಾಸ್ಟಿಕ್ ಬ್ಯಾಗಿನಲ್ಲಿ ತರಕಾರಿ ತುಂಬಿಸ್ಕೊಂಡು ಹೊರಟಾಗ ಬರ್ತಾರೆ ಅವ್ರ ಅಂಗಡಿಯಿಂದ ಪ್ಲಾಸ್ಟಿಕ್ ಚೀಲಗಳಲ್ಲಿ ಹಾಕೊಡ್ತಾರೆ ವೆಜಿಟೇಬಲ್ಸ್ನ, ತರಕಾರಿಗಳನ್ನ. ತರಕಾರಿಗಳು ಅಂದರೆ ಮೂಲಂಗಿ, ಕ್ಯಾರೆಟು, ಬೀನ್ಸು, ಟೊಮೊಟೊ, ಈರುಳ್ಳಿ ಇಂಥದ್ದೊಂದು ತರಕಾರಿ ಅಂತ ಕರಿತೀವಿ. ಹಾದಿ ಬೀದಿಗಳಲ್ಲಿ ಪ್ಲಾಸ್ಟಿಕ್ ಕಸದ ಪರ್ವತ ಬಿದ್ದಂಗೆ, ಮೌಂಟೇನ್ಸ್ ಬಿದ್ದಂಗೆ ಕಸ ಬಿದ್ದಿರುತ್ತೆ, ಪ್ಲಾಸ್ಟಿಕ್ ಕಸದ ರಾಶಿ ರಾಶಿಯಾಗಿ ಬಿದ್ದಿರುತ್ತೆ. ನನಗೆ ನಾನು ಹೇಳ್ಕೊಳ್ತೀನಿ, ಸುಮ್ಮನೆ ದೂರ ಬೇಡ, ಏನಾದರೂ ಮಾಡು, ಸಮಸ್ಯೆಯ ಭಾಗವಾಗಬೇಡ, ಪರಿಹಾರದ ಹಾದಿಯಲ್ಲಿ ಸಣ್ಣ ಹೆಜ್ಜೆಯನ್ನಾದರೂ ಇಡು. ನೋಡಿ, ಇದು ನಮಗೆ ನಾವು ತಿಳುವಳಿಕೆಯನ್ನು ಪಡ್ಕೋಬೇಕು. ಸುಮ್ಮನೆ ಯಾರನ್ನೂ ದೂರಬಾರ್ದು, ಏನಾದರೂ ನಾವು ಮಾಡಬೇಕು ಒಳ್ಳೆಯದನ್ನು. ಸಮಸ್ಯೆಯ ಭಾಗವಾಗಬಾರ್ದು, ಪ್ರಾಬ್ಲಮ್ಗಳ ಒಂದು ಪಾರ್ಟ್ ಆಗಬಾರ್ದು. ಪರಿಹಾರದ ಹಾದಿಯಲ್ಲಿ, ಅದನ್ನು ಪರಿಹರಿಸುವ ಹಾದಿಯಲ್ಲಿ ಸಣ್ಣ ಹೆಜ್ಜೆಯನ್ನಾದರೂ, ಸಣ್ಣ ಪ್ರಯತ್ನವನ್ನಾದರೂ ಇಡು ಅಂದ್ರೆ ಮಾಡು ಅಂತ ಲೇಖಕಿ ನೇಮಿಚಂದ್ರರವರು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.